ಮೈಸೂರು ಜಿಲ್ಲೆ ನಂಜನಗೂಡು ಪಟ್ಟಣದಲ್ಲಿ ಉಂಟಾಗಿರುವ ಭಾರೀ ಮಳೆ ಹಾಗೂ ಕಪಿಲಾ ನದಿಯ ಪ್ರವಾಹ ಬಾಧಿತ ಪ್ರದೇಶಗಳಿಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ನಿನ್ನೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸಚಿವರೊಂದಿಗೆ ಶಾಸಕ ದರ್ಶನ್ ಧ್ರುವನಾರಾಯಣ್, ತಹಶೀಲ್ದಾರ್ ಶಿವಕುಮಾರ್ ಕಾಸ್ನೂರು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಜೆರಾಲ್ಡ್ ರಾಜೇಶ್ ಮತ್ತಿತರರು ಹಾಜರಿದ್ದರು. ನಂಜನಗೂಡು ಪಟ್ಟಣದ ತೋಪಿನ ಬೀದಿ ಕಪಿಲಾ ನದಿಯ ಸ್ನಾನಘಟ್ಟಕ್ಕೆ ತೆರಳಿದ ಸಚಿವರು ಹಾನಿಗೊಳಗಾದ ಸ್ಥಳಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬಾಧಿತ ಪ್ರದೇಶಗಳ ಜನರ ಸಮಸ್ಯೆಗಳನ್ನು ಆಲಿಸಿದರು.
ಈ ನೀರು ಊರೊಳಕ್ಕೆ ಬರ್ದಂಗೆ
ಈ ವೇಳೆ ಸಚಿವರು ನಿರಾಶ್ರಿತರಿಗೆ ಈಗಾಗಲೇ ಕಂದಾಯ ಇಲಾಖೆ ಅಧಿಕಾರಿಗಳು ಕಾಳಜಿ ಕೇಂದ್ರಗಳನ್ನು ತೆರೆದು ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲಾಗಿದೆ. ಮುಂದೆ ಯಾವುದೇ ಹಾನಿಯಾಗದಂತೆ ಶಾಶ್ವತ ಪರಿಹಾರ ನೀಡಲು ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸಲಾಗುವುದು. ನಿರಾಶ್ರಿತರ ಸಮಸ್ಯೆಗಳನ್ನು ಆಲಿಸಿದ ಸಚಿವರು ಎಲ್ಲ ರೀತಿಯ ಸೌಲಭ್ಯಗಳನ್ನು ತಾಲೂಕು ಮತ್ತು ಜಿಲ್ಲಾಡಳಿತದಿಂದ ನೀಡಲು ಸೂಚನೆ ನೀಡಲಾಗಿದೆ ಎಂದರು.
ಈ ಕಡೆ ಗೇಟಿಂದ ಆ ಕಡೆ ಗೇಟ್ ಹೊಡಿಬೇಕು. ಎಷ್ಟು ದೂರ ಇರುತ್ತೆ? ಮೂರಡಿ. ಹಾ, ಅಷ್ಟ್ ಮಾಡಿದ್ರೆ ಮುಗೀತು. ಊರಿಂದ ಬರೋ ಇದಕ್ಕೆ ಮೋಟ್ರ್ ಇಡಕ್ ಆಗಲ್ಲ. ಊರಿಂದ ಬರೋ ನೀರಿಗೆ ಮೋಟ್ರ್ ಇಟ್ರೆ ಐದು ಎಚ್ ಪಿ ಎತ್ತು ಹೊಡೆದ್ರೆ ಹೊಡೆದು ಹೊಟ್ಟೋಗ್ತದೆ. ಸೊ ಇಲ್ಲಿ ಈಗ ಇದು ಟ್ರೈನ್, ಇದು ಇಲ್ಲೊಂದು ವೆಟ್ ವೆಲ್ಲೋ ಸಂಪೋ ಮಾಡ್ಕೊಳ್ಳೋದು. ಟ್ರೈನ್ ಕೆಳಗೆ ರೋಡು ಡ್ರೈನು ಸೇರಿಸಿ ಒಂದು ವೆಟ್ ವೆಲ್ ಮಾಡಿ ಇಲ್ಲೊಂದು ಗೇಟ್ ಹಾಕೋಬೇಕು. ಈ ಟ್ರೈನ್ ಇಂದ ಈ ಕಡೆಗೆ ಹೊಡೆದ್ರೆ ಹೋಯ್ತು.
ಆಗ್ತದೆ. ಆ ಭಾಗದಲ್ಲಿ ಕೂಡ ಸುಮಾರು ಹೊತ್ತೋಗಿದೆ.
ಶಾಸಕ ದರ್ಶನ್ ಧ್ರುವನಾರಾಯಣ್ ಕಪಿಲಾ ನದಿಯ ಪ್ರವಾಹದ ನೀರಿಗೆ ನಂಜನಗೂಡಿನ ತಗ್ಗು ಪ್ರದೇಶದ ಜನರು ತತ್ತರಿಸಿ ಹೋಗಿದ್ದು, ಪ್ರತಿ ವರ್ಷ ಪ್ರವಾಹದ ವೇಳೆ ವಾಸದ ಮನೆಗಳನ್ನು ತೊರೆದು ಜನ ಜಾನುವಾರುಗಳ ಜೊತೆ ಕಾಳಜಿ ಕೇಂದ್ರದ ಮೊರೆ ಹೋಗಬೇಕಾಗುತ್ತದೆ.
ನಾನು
ಇದರ ಶಾಶ್ವತ ಪರಿಹಾರಕ್ಕಾಗಿ ಮನವಿ ಮಾಡಲಾಗಿದೆ ಎಂದು ಹೇಳಿದರು.
ಕಟ್ಟಾಗ ಅದರಿಂದ ಅದನ್ನು ಗಮನಿಸಿ ಅವ್ರ ಎನ್ ಎಸ್ I ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿ.